ಡಾಕ್ಟರ್ ಎಸ್ ರಾಘವೇಂದ್ರ ಗೌಡರು, ರಾಜ್ಯಾಧ್ಯಕ್ಷರು, ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆ. ನಾವಿಂದು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಕೊಣನೂರು ಹೋಬಳಿ ಕೊಣನೂರು ಪೊಲೀಸ್ ಠಾಣೆ ಹತ್ರ ಇದ್ದೀವಿ. ವಿಚಾರ ಇಷ್ಟೇ, ಇದೇ ಹೋಬಳಿ ಅಲ್ವಾ? ಕೊಣನೂರು ಹೋಬಳಿ ಕೆಸ್ತೂರವರು ನಿಮ್ಮ ಹೆಸರೇನು? ನರಸಮ್ಮ ಅಂತೇಳಿ ಮದುವೆಯಾಗಿ
ಮಂಗಳವಾರ.
ಭಾನುವಾರ ಮದುವೆ ಆಗಿದ್ದು.
ಇವತ್ತು ರಾಜ್ಯ ಸರ್ಕಾರ ಮತ್ತು ಕಾನೂನು ಜನಪ್ರತಿನಿಧಿಗಳು ಸಾಕಷ್ಟು ರೈತರ ಕುಟುಂಬಗಳಿಗೆ, ರೈತರು ಅಂದ್ರೆ ರೈತರ ಮಕ್ಕಳು ಅಂದ್ರೆ ಹೆಣ್ಣು ಸಿಗ್ತಾ ಇಲ್ಲ. ಈ ವಿಚಾರವಾಗಿ ಸರ್ಕಾರ ಕೆಲವೊಂದಷ್ಟು ಏನಾದರೂ ಒಂದು ರೈತ ಕುಟುಂಬಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಇದಕ್ಕೊಂದು ಪರಿಹಾರ ಹುಡುಕ್ಬೇಕು, ಹುಡುಕ್ತಾ ಇಲ್ಲ. ಇದರಲ್ಲಿ ಇನ್ನೊಂದು ವಿಚಾರ ಏನಂದ್ರೆ, ಈ ದಿನ ಈ ಒಂದು ಲೈವ್ ಬರ್ತಾ ಇರೋ ವಿಷಯ ಏನಂದ್ರೆ, ಹಾಸನ ಜಿಲ್ಲೆ ಹಾಗೂ ಕರ್ನಾಟಕ ರಾಜ್ಯದಲ್ಲಿ ಬ್ರೋಕರ್ಗಳ ಹಾವಳಿ ಹೆಚ್ಚಾಗ್ಬಿಟ್ಟಿದೆ. ಒಬ್ಬ ಬ್ರೋಕರು ಒಂದು ಮದುವೆ ಮಾಡ್ತೀನಿ ಅಂದ್ರೆ 5ರಿಂದ 10 ಲಕ್ಷ ಕಮಿಷನ್ ಕೊಡಬೇಕು. 5 ಲಕ್ಷ ಹೋದ್ರು ಹೋಗ್ಲಿ, ನಮ್ಮ ಮಕ್ಕಳಿಗೆ ಒಂದು ಸಾಂಸಾರಿಕ ಜೀವನ ಕಟ್ಕೊಡ್ಬೇಕಂತೇಳಿ ಬಡ ರೈತ ಕುಟುಂಬಗಳು ನೊಂದು ಬೆಂದು ಸಾಲನ ಸೋಲನ ಮಾಡಿ ಮಕ್ಕಳಿಗೆ ಹೇಗಾದ್ರೂ ಆಗ್ಲಿ ಒಂದು ಮದುವೆ ಮಾಡ್ಬೇಕಂತೇಳಿ ಶ್ರಮ ಬಿದ್ದು ಅಲ್ಲಿ ಇಲ್ಲಿ ಬ್ರೋಕರ್ ದುಡ್ಡು ಕೊಟ್ಟರು ಪರವಾಗಿಲ್ಲ, ನನ್ನ ಮಕ್ಳಿಗೊಂದು ಜೀವನ ಕಲ್ಪಿಸ್ಕೊಡ್ಬೇಕಂತೇಳಿ ತುಂಬಾ ಅವರ ಕೂಡಿಟ್ಟಂತ ಹಣ ಸಾಲ ಸೋಲ ಮಾಡಿ ಬ್ರೋಕರ್ಗೆ ಕೇಳಿದಷ್ಟು ಹಣ ಕೊಟ್ಟರು ಕೂಡ ಇವತ್ತು ಬ್ರೋಕರ್ಗಳ ಹಾವಳಿ ಹೇಗಾಗಿದೆ ಅಂದ್ರೆ, ಚಿತ್ರದುರ್ಗ, ಬಳ್ಳಾರಿ, ರಾಯಚೂರು, ಇನ್ನೂ ಒಂದಷ್ಟು ಬೇರೆ ಬೇರೆ ಊರುಗಳಲ್ಲಿ ಹುಡುಗಿರಿದ್ದಾರೆ, ಆಶ್ರಮದಲ್ಲಿದ್ದಾರೆ. ನಮ್ಗೆ ಇಷ್ಟು ಲಕ್ಷ ಕೊಡಿ ಮದುವೆ ಮಾಡ್ತೀವಿ ಅಂತ ಹೇಳಿ ಸುಳ್ಳುಗಳನ್ನ ಹೇಳಿ ಒಬ್ಬರನ್ನ ಇಲ್ಲಿ ಹುಡುಕ್ತಾರೆ, ಒಬ್ಬರು 10 ಜನ ಆಗ್ತಾರೆ, 10 ಜನಕ್ಕೂ ಶೇರ್ ಹೋಗ್ತದೆ. ಈ ಬ್ರೋಕರ್ಗಳು ಸಾಧ್ಯವಾದರೆ ಒಳ್ಳೇದು ಮಾಡೋಕ್ಕಾದ್ರೆ ಮಾಡಬೇಕು, ಇಲ್ಲ ಅಂದರೆ ಸುಮ್ಮನಿರ್ಬೇಕು. ಇವತ್ತು ಈ ಒಂದು ದಂಧೆ ತುಂಬ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಈ ಒಂದು ವಿಚಾರವಾಗಿ ಕೊಣನೂರು ಪೊಲೀಸ್ ಠಾಣೆ ಹತ್ರ ಬಂದಿದ್ದೀವಿ. ಈಗಾಗಲೇ ಹಾಸನ ಜಿಲ್ಲೆಯಲ್ಲಿ ಸಾಕಷ್ಟು ರೈತ ಕುಟುಂಬಗಳಿಗೆ ಮದುವೆಯಾಗಿ ಮಕ್ಕಳು, ಮೊಮ್ಮಕ್ಕಳು, ಮಕ್ಕಳು ಇರೋಂಥವ್ರು ಒಬ್ಬೊಬ್ರು ಹೆಣ್ಮಕ್ಳು, ಇವರು ಹೆಣ್ಮಕ್ಳು ಹೆಣ್ಮಕ್ಳು ಅಂತೇಳಿ ಆಂಟಿ ಜನ ಹೆಣ್ಮಕ್ಳು ಅಂತೇಳಿ ಒಬ್ಬೊಬ್ಬರು 4 5 ಮದುವೆ, 10 ಮದುವೆ, ಮದುವೆ ಆಗೋದು, 3 ದಿನ ಇರೋದು, ಎಸ್ಕೇಪ್ ಆಗೋದು, ಮದುವೆ ಆಗೋದು, 3 ದಿನ ಇರೋದು, ಆಮೇಲೆ ಒಡವೆ ಏನು ತಾಳಿ ದುಡ್ಡು ಕತ್ಕೊಂಡು ಹೋಗೋದು. ಈ ಥರ ಈ ಒಂದು ಭಾಗದಲ್ಲಿ ಹೆಚ್ಚಿನ ರೀತಿಯಲ್ಲಿ ಸಾಕಷ್ಟು ರೈತ ಕುಟುಂಬಗಳಿಗೆ, ಬಡ ಕುಟುಂಬಗಳಿಗೆ ಅನ್ಯಾಯ ಆಗ್ತಾ ಇದೆ. ಈ ವಿಚಾರ ರಾಜ್ಯ ಸರ್ಕಾರಕ್ಕೆ ತಲುಪಬೇಕು, ಜನಪ್ರತಿನಿಧಿಗಳಿಗೆ ತಲುಪಬೇಕು ಮತ್ತು ಅಧಿಕಾರಿಗಳಿಗೆ ತಲುಪಬೇಕಂತೇಳಿ ಇವತ್ತು.